Hi everyone, welcome back to my channel. ಇವತ್ತು ನಾವು ಸಿಂಪಲ್ಲಾಗಿ ಡಿನ್ನರ್ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ರೆಸಿಪಿನ ಭಾಳ ಅಂದ್ರೆ ಭಾಳ ಸಿಂಪಲ್ ಮಾಡ್ಕೋಬೋದು. ಮನೇಲಿ ಈ ಒಂದು ಸೊಪ್ಪಿತ್ತು ಅಂತಂದರೆ ಸಾಕು, ಆರಾಮಾಗಿ ನಾವು ಮತ್ತೆ ಯಾವ ಇಂಗ್ರೀಡಿಯೆಂಟ್ಸ್ ಇಲ್ಲದೆ ಮಾಡ್ಕೊಳ್ಬೋದು. ಹಾಗಾದ್ರೆ ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ಪು ಸೋನಾ ಮಸೂರಿ ಅಕ್ಕಿ ತೊಗೊಳಕತ್ತೀನಿ. ನಿಮ್ಮ ಕಡೆ ಯಾವುದಿದೆ ಅದನ್ನು ತೊಗೊಳ್ಬೋದು. ಅದರ ಮೆಜರ್ಮೆಂಟ್ ಒಂದು ಸ್ವಲ್ಪ ಕರೆಕ್ಟಾಗಿರಲಿ. ನಾ ಈ ಕಪ್ಪಲ್ಲೇ 1 ಕಪ್ ಅಥವಾ 1 ಗ್ಲಾಸ್ ಅಕ್ಕಿ ತೊಗೊಂಡಿನಲ್ಲ, ಈಗ ಈ ಅಕ್ಕಿಗೆ ನೀಟಾಗಿ ತೊಳ್ಕೊಬೇಕಾಗುತ್ತೆ. ನನಗಿಷ್ಟು ಸಾಕು, ಹಾಗಾಗಿ ನಾನು ಸೊಪ್ಪನ್ನು ಕೂಡ ನಿಮ್ಗೆ ಹೇಳ್ತೀನಿ ಎಷ್ಟು ತೊಗೋಬೇಕಂತಂದು. ಈಗ ಇದನ್ನು ಚೆನ್ನಾಗಿ ತೊಳ್ಕೊಂಡು ಸರಿಯಾಗಿ ನೀರೆಲ್ಲ ಬಸ್ತಿಟ್ಕೊಂಡಿನಿ. ಈಗ ಈ ಅಕ್ಕಿಗೆ ನೀರು ಹಾಕ್ಕೊಂಡು ನೆನೆಯೋಕೆ ಇಡಬೇಕು. ಯಾಕಂದ್ರೆ ನೀವೇನಾದರೂ ಬಾಸ್ಮತಿ ತೊಗೊಂಡಿದ್ರೆ ಭಾಳ ನೆನ್ಸಕ್ಕೆ ಹೋಗಬೇಡ್ರಿ, ಸ್ವಲ್ಪ ನೆನೆಸ್ರಿ. ನಾನಿಲ್ಲಿ ಸೋನಾ ಮಸೂರಿ ತೊಗೊಂಡಿರೋದ್ರಿಂದ ನೆನೆಲಿಕ್ಕೆ ಇಡಾಕತ್ತೀನಿ. ಒಂದು ಹಾಫ್ ಆನ್ ಅವರ್ ಆದರೂ ನೆನೀಲಿ, ಆಗ ಅಕ್ಕಿ ಸರಿಯಾಗಿ ಈ ಒಂದು ಮಸಾಲ ಜೊತೆ ಹೊಂದ್ಕೊಳ್ಳುತ್ತೆ. ಹಾಗಾಗಿ ನಾನು ನೆನೆಯೋಕೆ ಇಟ್ಬಿಡೋಣ ಒಂದು ಸೈಡ್. ಈಗೇನೈತಲ್ಲ, ಒಂದಿಷ್ಟು ನಾನು ತೊಗೊಂಡಿರೋ ಅಕ್ಕಿಗೆ ಇಷ್ಟು ಪಾಲಕ್ ಸೊಪ್ಪು ಸಾಕಾಗುತ್ತೆ. ನೀವೇನಾದರೂ ದೊಡ್ಡ ಗ್ಲಾಸಲ್ಲಿ ತೊಗೊಂಡಿದ್ರಿ ಅಂದರೆ ಒಂದು ಕಟ್ಟು ಪಾಲಕ್ ಸೊಪ್ಪನ್ನ ನೀಟಾಗಿ ಬಿಡಿಸಿಟ್ಕೊಂಡು ತೊಳೆದಿಟ್ಕೋರಿ. ಈಗ ಗ್ಯಾಸ್ ಮೇಲೆ ಒಂದಿಷ್ಟು ನೀರು ಕುದಿಯೋಕೆ ಇಟ್ಟಿದ್ದೆ. ನೀರು ಕುದಿಯೋ ಮುಂದೆ ಅಂದರೆ ಬಬಲ್ಸ್ ಬಂದಾದಮೇಲೆ ಇದೇನು ತೊಳೆದಿಟ್ಕೊಂಡಿದ್ವಲ್ಲ ಪಾಲಕ್ ಸೊಪ್ಪನ್ನ ಅದನ್ನು ಸೇರಿಸ್ಕೊಳಕತ್ತೀನಿ. ಮೇನಾಗಿ ಪಾಲಕ್ ಸೊಪ್ಪನ್ನ ನಾವು ಚಂದ ಕುದಿಸ್ಕೋಬೇಕಾಗತ್ತೆ. ನಾವು ಯಾವ ರೀತಿ ಕುದಿಸ್ತೀವಿ ಅದರ ಒಂದು ಹಸಿ ವಾಸನೆ ಕಂಪ್ಲೀಟಾಗಿ ಹೋಗುತ್ತಾ. ಅಕಸ್ಮಾತ್ ಅರಿಬರಿ ನಾವು ಕುದಿಸಿದ್ವಿ ಅಂತಂದ್ರೆ ಹಸಿ ವಾಸನೆನ ಮತ್ತೆ ಕುಕ್ಕರ್ ಒಳಗೆ ಹಾಕಿದಾಗ ಹುರ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಇಲ್ಲೇ ಮೊದಲ ಕುದಿಸ್ಕೊಂಬಿಡ್ರಿ ಚೆಂದಾಗಿ. ಇದನ್ನು ಕುದಿಯೋಕೆ ಬಿಟ್ಬಿಡೋಣ ನಾವು. ಆದಷ್ಟು ಚಲೋತ್ನಾಗ ಕುದ್ಕೊಳ್ಳಿ, ಹಾಗಂತ ಭಾಳತ್ತು ಅಲ್ಲ, ನಾನು ತೋರಿಸ್ತಿದ್ದೀನಲ್ಲ, ಇಷ್ಟು ಕುದಿದ್ರೆ ಸಾಕಾಗುತ್ತೆ. ಅದು ಕುದ್ದಾದ್ಮೇಲೆ ಕಲರ್ ಚೇಂಜ್ ಆಗುತ್ತೆ, ಅಷ್ಟಕ್ಕೆ ಸಾಕು ನಮಗೆ. ಆಲ್ಮೋಸ್ಟ್ ಎಲ್ಲನೂ ನೀಟ್ ನೋಡಿರಿ. ಸ್ವಲ್ಪ ನಾವೇನಾದರೂ ಕಡಿಮೆ ತೊಗೊಂಡ್ವಿ ಪಾಲಕ್ ಸೊಪ್ಪನ್ನ ಅಂತಂದ್ರೆ ಈ ರೈಸ್ ಚಲೋ ಬರಲ್ಲ. ಹಾಗಾಗಿ ಮೆಜರ್ಮೆಂಟ್ ಕರೆಕ್ಟ್ ಇರಲಿ. ದೊಡ್ಡ ಗ್ಲಾಸಲ್ಲೇ ನೀನು ಏನಾದರೂ ಅಕ್ಕಿ ತೊಗೊಂಡಿದ್ರಿ ಅಂದ್ರೆ ಒಂದು ಕಟ್ಟು ಏನಿರುತ್ತಲ್ಲ ಪಾಲಕ್ ಸೊಪ್ಪು ಕಂಪ್ಲೀಟ್ ಒಂದು ಕಪ್ ತಗೋ, ಒಂದು ಕಟ್ಟು ತೊಗೋರಿ. ನಾನಿಲ್ಲಿ ಸಣ್ಣ ಗ್ಲಾಸ್ ತೊಗೊಂಡಿನಲ್ಲ, ಹಾಗಾಗಿ ಒಂದು ಕಟ್ಟೊಳಗೆ ಅರ್ಧ ಪಾಲಕ್ ಸೊಪ್ಪು ತೊಗೊಂಡಿನಿ, ಅಂದರೆ ಅರ್ಧ ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿನಿ. ಇದು ಚೆಂದ ಕುದ್ದಿತ್ತು, ಹಾಗಾಗಿ ಈಗ ಬಸ್ಕೊಂಡು ಒಂದು ಕಡೆ ಇಟ್ಕೊಂಡು ಬಿಡ್ತೀನಿ ನೀಟಾಗಿ ತಕ್ಕೊಂಡು. ಇದಕ್ಕೆ ಮತ್ತು ನಾವೇನು ಉಪ್ಪು ಹಾಕಿ ಏನು ಕುದಿಸಿಲ್ಲ, ಬರೀ ಪಾಲಕ್ ಸೊಪ್ಪು. ಇದು ತಣ್ಣಗಾಗಬೇಕು, ಬಿಸಿ ಇದ್ದಾಗ ಹಾಕ್ಕೊಂಡ್ರೆ ಕಲರ್ ಬಿಡೋಂಗಿಲ್ಲ. ಹಾಗಾಗಿ ಇದನ್ನು ನಾವೊಂದು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡಬೇಕಾಗತ್ತೆ. ಅಕಸ್ಮಾತ್ ನೀವು ಹಿಂಗೆ ಬಿಸಿದನ್ನು ನೀವೇನಾದರೂ ರುಬ್ಕೊಂಡ್ರಿ ಅಂತಂದ್ರೆ ಇದು ಕಲರ್ ಬಿಡೋದಿಲ್ಲ. ಈಗ ತಣ್ಣಗಾಗೈತಿ ಪಾಲಕ್ ಸೊಪ್ಪು ಏನಿತ್ತಲ್ಲ ತಣ್ಣಗಾಗೈತಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕ್ಕೋಬೇಕು ನಾವು. ಈಗೇನು ಈ ಪಾಲಕ್ ಸೊಪ್ಪು ನೋಡಿರಿ, ಇದು ಕುದ್ದಾದ್ಮೇಲೆ ಸ್ವಲ್ಪ ಆಗುತ್ತೆ, ಅಂದ್ರೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ ಹಾಕ್ಕೋರಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ, ಕುದಿಸಿರೋ ಪಾಲಕ್ಕು ಜೊತೆಗೆ ಕೊತ್ತಂಬರಿ ಸೊಪ್ಪು ಭಾಳ ಏನಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡಿನಿ. ಹಂಗೆ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ, ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಾಕ್ಕೋರಿ. ಹಾಗೆ ಒಂದು ಸ್ವಲ್ಪ ಹಸಿ ಶುಂಠಿ, ಇದ್ರ ಜೊತೆಗೆ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕೋರಿ. ಸಿಪ್ಪಿ ದರ್ಸಿಲ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಸಿಪ್ಪಿ ತೆಗೆದು ಹಾಕೋರಿ. ಜವಾರಿ ಇತ್ತಂದ್ರೆ ಹಾಕೋರಿ, ಇಲ್ಲ ಅಂದ್ರೆ ಸಿಪ್ಪಿ ಬಿಡಿಸಿ ಬೆಳ್ಳುಳ್ಳಿ ಹಾಕೋರಿ. ಇಷ್ಟಾದರೆ ಸಾಕು, ಮತ್ತು ಇನ್ನೇನು ಹಾಕೋದು ಬೇಡ. ಇದನ್ನು ನುಣ್ಣಾಗಿ ರುಬ್ಕೋಬೇಕಾಗತ್ತೆ, ತರಿ ತರಿ ಆಗಿರಬಾರ್ದು, ಭಾಳ ಅಂದ್ರೆ ಭಾಳ ಪೇಸ್ಟ್ ಆಗಿರ್ಬೇಕು. ಈ ರೀತಿ ಒಳಗೆ ರುಬ್ಕೋಬೇಕಾಗತ್ತೆ. ತರಿ ತರಿಯಾಗಿತ್ತು ಅಂತಂದ್ರೆ ಮಸಾಲ ಇದೇನು ರೈಸ್ ಮಾಡೋಕೆ ಹೋಗ್ತೀವಲ್ಲ, ಮಸಾಲ ಅಕ್ಕಿನ ಹಿಡಿಯಂಗಿಲ್ಲ. ಹಾಗಾಗಿ ಭಾಳ ಅಂದ್ರೆ ಭಾಳ ಪೇಸ್ಟ್ ಮಾಡಿಟ್ಕೋರಿ. ಈಗ ಒಂದು ಸೈಡ್ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೆ, ಕುಕ್ಕರ್ ಕಾದೈತಿ. ಈಗ ಎಣ್ಣೆ ಹಾಕೋಬೇಕಾಗತ್ತೆ. ಎಣ್ಣೆ ನೋಡಿ ಹಾಕೋರಿ, ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರಿ ಅಂದ್ರೆ ಆಯ್ಲಿ ಆಯ್ಲಿ ಅಂತ ಅನ್ಸಕ್ಕೆ ನಿಲ್ಲತ್ತೆ. ಹಾಗಾಗಿ ಭಾಳ ಏನು ಬೇಡ, ನಾನು 1.5 ಸ್ಪೂನ್ ಹಾಕ್ಕೊಂಡೀನಿ. ನಿಮ್ದು ಏನರ ಕ್ವಾಂಟಿಟಿ ಅಕ್ಕಿ ಕ್ವಾಂಟಿಟಿ ಜಾಸ್ತಿ ಇತ್ತಂದ್ರೆ 2 ಹಾಕೋರಿ. ಈಗ ನಾವು ಬಿರಿಯಾನಿ ಎಲೆ ಹಾಕ್ಕೊಳಕತ್ತೀವಿ ಅಥವಾ ಪಲಾವ್ ಎಲೆ, ಒಂದು ಸ್ವಲ್ಪ ಲವಂಗ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಸ್ಪೈಸಸ್ ನಾವು ಮೇಲೆ ಹಾಕ್ಕೊಳಕತ್ತ ಅಂದರೆ ಎಣ್ಣೆ ಒಳಗೆ ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊರಿ, ಹಾಗಂತ ಭಾಳಲ್ಲ, ಒಂದು ಮೀಡಿಯಮ್. ಹಂಗೆ ಒಂದು ಸ್ವಲ್ಪ ಒಂದೆರಡು ಚಕ್ರ ಮೊಗ್ಗು ಹಾಕ್ಕೊಂಡೀನಿ. ಪಲಾವ್ ಎಲೆ, ಲವಂಗ, ಚಕ್ರ ಮೊಗ್ಗು, ಹಾಗೆ ಒಂದು ಸ್ವಲ್ಪ ಚಕ್ಕಿ, ಮಾಮೂಲಿ ಪಲಾವ್ಗೆ ಹಾಕ್ತೀವಲ್ಲ ಅದನ್ನು ಹಾಕ್ಕೊಳಕತ್ತೀನಿ ನಾನು. ಈಗ ಕಾಳು ಮೆಣಸು ನೋಡಿ ಹಾಕ್ಕೊರಿ, ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಹಸಿ ಮೆಣಸಿನ್ಕಾಯಿ ಹಾಕಿರ್ತೀರಲ್ಲ, ಹೊಟ್ಟೆ ಉರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ರಿ, ಭಾಳನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು. ಈಗ ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಚೆಂದಾಗಿ ಹುರ್ಕೋಬೇಕಾಗತ್ತೆ. ಘಮ ಎಲ್ಲ ಬಿಡಬೇಕು ಎಣ್ಣೆ ಒಳಗೆ, ಆ ರೀತಿ ಹುರ್ಕೋರಿ. ಹುರ್ಕೊಂಡು ಆದಮೇಲೆ ನಾವು ಬೇರೆ ಪದಾರ್ಥನ ಸೇರಿಸೋಣ. ಯಾಕಂದ್ರೆ ಹುರಿಯೋಕ್ಕೂ ಮುಂಚೆ ನಾವೇನಾದರೂ ಬೇರೆ ಪದಾರ್ಥ ಸೇರಿಸ್ಬಿಟ್ವಿ ಅಂತಂದ್ರೆ ಅದರದ್ದು ಒಂದು ಘಮ, ಅಂದರೆ ಈ ಸ್ಪೈಸಸ್ನ ಒಂದು ಘಮ ಈ ಎಣ್ಣೆ ಒಳಗೆ ಬಿಟ್ಕೊಂಡಿರಲ್ಲ. ಹಾಗಾಗಿ ಒಂದು ಸ್ವಲ್ಪ ಹುರ್ಕೊಳ್ರಿ, ಲೋ ಫ್ಲೇಮ್ ಒಳಗೆ ಇಟ್ಕೊರಿ. ಹೈ ಫ್ಲೇಮ್ ಆತಂದ್ರೆ ಒತ್ತು ಹೋಗೋ ಚಾನ್ಸಸ್ ಇರ್ತಾವೆ, ಸೀದ್ ಹೋಗ್ತಾವೆ. ಹಾಗಾಗಿ ಇವಾಗ ಏನೈತಲ್ಲ, ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಸ್ಲೈಸ್ ಉದ್ದಗೆ, ಅದನ್ನು ಹಾಕ್ಕೊಳಕತ್ತೀನಿ. ಒಂದಾದರೆ ಸಾಕು, ಜಾಸ್ತಿ ಏನು ಬೇಡ. ಈಗ ಮೇನಾಗಿ ಇದು ಹುರ್ಕೋಬೇಕಾಗುತ್ತೆ. ಈರುಳ್ಳಿ ನೀಟಾಗಿ ಹುರ್ಕೋಬೇಕು, ಭಾಳ ಕೆಂಪನಲ್ಲ ಭಾಳ ಹಸಿನೂ ಇರಬಾರ್ದು, ಅಂದ್ರೆ ಒಂದು ಲೆವೆಲ್ ಒಳಗೆ ಹುರ್ಕೋಬೇಕಾಗುತ್ತೆ. ಯಾಕಂದ್ರೆ ಈ ರೈಸಿಗೆ ನಾವು ಭಾಳ ಉಳ್ದಂಥ ಯಾವುದೇ ವೆಜಿಟೇಬಲ್ ಹಾಕ್ಕೊಳಕತ್ತಿಲ್ಲ, ಟೊಮೆಟೊ ಒಂದು ಈರುಳ್ಳಿ ಒಂದು ಅಷ್ಟೇ ಆ್ಯಡ್ ಮಾಡ್ಕೊಳ್ತೀವಿ. ಬೇಕಂದ್ರೆ ನೀವು ಹಾಕ್ಕೊಳ್ಬೋದು, ಈ ಕ್ಯಾರೆಟು ಬೀನ್ಸ್ ಹಾಕ್ಕೊಬೋದು. ಹಾಗೇನಾರ ಹಾಕ್ಕೊಂಬಿಟ್ರೆ ಪಲಾವ್ ಅನ್ನಿಸ್ಬಿಡುತ್ತೆ. ಹಾಗಾಗಿ ನಾನೆಲ್ಲ ಹಾಕ್ತಿಲ್ಲ, ಜಸ್ಟ್ ಈರುಳ್ಳಿ ಟೊಮೆಟೊ ಅಷ್ಟೇ ಎರಡನ್ನು ಮಾತ್ರ ಹಾಕ್ಕೊಳಕತ್ತೀನಿ. ಈಗ ಇದು ಕೆಂಪಾಗಬೇಕು, ಭಾಳ ಕೆಂಪಲ್ಲ, ಒಂದು ಸ್ವಲ್ಪ ಮೆತ್ತಗಾದ್ರೂ ಸಾಕಾಗುತ್ತೆ, ಅಷ್ಟಾದ್ರೆ ಸಾಕು. ಇನ್ನೊಂದು ಸರಿ ನೀಟಾಗಿ ಹುರ್ಕೊರಿ. ಹಾಗಂತ ಹೈ ಫ್ಲೇಮ್ ಒಳಗೆ ಇಡಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಫ್ಲೇಮ್ ಒಳಗನ ಇದನ್ನು ನಾವು ಬಾಡಿಸ್ಕೋಬೇಕು. ಇಷ್ಟಾದರೆ ಸಾಕು, ತೀರಾ ಕೆಂಪೇನು ಬೇಡ. ಈಗ ಒಂದು ಟೊಮೆಟೊನ ನಾನು ಕಟ್ ಮಾಡಿಟ್ಕೊಂಡಿದ್ದೆ, ಸಣ್ಣದಾಗಾದರೂ ಕಟ್ ಮಾಡಿ, ಇಲ್ಲ ಉದ್ದಕ್ಕಾದರೂ ಕಟ್ ಮಾಡ್ಕೊರಿ. ಒಂದು ಟೊಮೆಟೊ ಹಾಕ್ಕೊಂಡು ನೀಟಾಗಿ ಇದನ್ನು ನಾವು ಆಯಿಲ್ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಈರುಳ್ಳಿ ಹಂಗೆ ಈ ಟೊಮೆಟೊ ನೀಟಾಗಿ ಆಯಿಲ್ ಒಳಗೆ ಫ್ರೈ ಆಗಬೇಕು. ಆ ಟೊಮೆಟೊ ಏನಿದೆ ಅಲ್ಲ ಮೆತ್ತಗಾಗಬೇಕು, ಹಾಗಾಗಿ ನೀಟಾಗಿ ಫ್ರೈ ಮಾಡ್ಕೊರಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಒಳಗೆ ಫ್ರೈ ಆಗಬೇಕು. ಇದೇನಾದರೂ ಬೇಗ ಅಂದರೆ ಜಲ್ದಿ ಫ್ರೈ ಆಗಬೇಕಂದ್ರೆ ಉಪ್ಪು ಹಾಕೋರಿ. ಈಗ ಹೆಂಗೂ ನಾವು ರೈಸ್ ಮಾಡೋಕೆ ಇಟ್ಟಿವಿ ಅಂತಂದಾಗ ಒಂದು ಪಲಾವ್ಗೆ ಎಷ್ಟು ಕ್ವಾಂಟಿಟಿ ಒಳಗೆ ಉಪ್ಪು ಹಾಕ್ಕೊಳೋದಿರುತ್ತಲ್ಲ ಅಷ್ಟು ಉಪ್ಪು ಹಾಕ್ಕೊಂಡು ಮತ್ತೊಂದು ಸರಿ ಕೈ ಆಡಿಸ್ಕೊರಿ. ಹಿಂಗೆ ಮಾಡೋದ್ರಿಂದ ಹಾಕಿರೋ ಈರುಳ್ಳಿ ಹಂಗೆ ಟೊಮ್ಯಾಟೊ ಜಲ್ದಿನ ಫ್ರೈ ಆಗಿಬಿಡುತ್ತೆ, ಅಂದ್ರೆ ಮೆತ್ತಗಾಗುತ್ತೆ. ಹಾಗಾಗಿ ಉಪ್ಪು ಹಾಕ್ಕೊಂಡು ಒಂದೆರಡು ಮೂರು ಸರಿ ಕೈ ಆಡಿಸ್ಕೊಂಡ್ರಿ ಅಂತಂದ್ರೆ ಈ ಟೊಮೆಟೊ ಇರ್ಬೋದು, ಈರುಳ್ಳಿ ಇರ್ಬೋದು ಮೆತ್ತಗಾಗುತ್ತೆ. ನಾವು ಇದನ್ನೇನಾದರೂ ಹಂಗೆ ಅವಸರಲ್ಲೇ ಮಾಡೋಕೆ ಹೋದ್ವಿ ಅಂದ್ರೆ ಮೇನಾಗಿ ಈ ಒಂದು ಮಸಾಲ ಕ್ಲೀನಾಗಿ ಕುದಿಯಂಗಿಲ್ಲ, ಹಂಗೆ ರುಚಿನೂ ಬರೋದಿಲ್ಲ. ಈಗ ಕುದ್ದೈತಿ, ಇಷ್ಟಾದರೆ ಸಾಕು. ಈಗೇನೈತಲ್ಲ, ನಾವೇನು ಪ್ಯೂರಿ ಮಾಡಿ ಇಟ್ಕೊಂಡಿದ್ವಲ್ಲ, ಅಂದರೆ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಮಸಾಲ, ಅದು ಮೇನು, ಅದನ್ನು ಹಾಕ್ಕೊಳಕತ್ತೀನಿ. ಇದು ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ, ಭಾಳಲ್ಲ. ರುಬ್ಕೊಳ್ಳೋ ಮುಂದೂ ನಿಮಗೆ ಅದು ತರಿ ತರಿ ಅನ್ಸಿತ್ತಂತಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋರಿ. ಈಗೇನಿತ್ತಲ್ಲ, ನೀರು ಒಂದೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕುದಿಯೋಕೆ ಇಡಬೇಕಾಗತ್ತೆ ಕೈ ಆಡಿಸ್ಕೊಂಡು ಚೆಂದಾಗಿ. ಯಾಕಂದ್ರೆ ಇದ್ರೊಳಗಿರೋ ಹಸಿ ವಾಸನೆ ನಾವು ಆಗಲೇ ಕುದಿಯೋಕ್ಕಿಟ್ಟಾಗ ತೆಗ್ದೀವಿ, ಆದರೂ ಇನ್ನೊಂದು ಸ್ವಲ್ಪ ಇರುತ್ತಲ್ಲ, ಅದ್ರ ಜೊತೆಗೆ ಎಣ್ಣೆ ಬಿಟ್ಕೋಬೇಕು. ಅಂದ್ರೆ ಎಣ್ಣೆ ಒಳಗೆ ಈ ನಾವು ಮಾಡಿರ್ತಕ್ಕಂಥ ಪ್ಯೂರಿ ಏನಿರುತ್ತಲ್ಲ, ಮಸಾಲ ಏನಿರುತ್ತಲ್ಲ, ಕುದ್ಕೋಬೇಕು. ಹಾಗಾಗಿ ಲೋ ಫ್ಲೇಮ್ ಒಳಗಿಟ್ಟು ಈ ರೀತಿ ಒಳಗೆ ಕುದಿಸ್ಕೋಬೇಕಾಗತ್ತೆ. ಅವಾಗ ಮತ್ತೊಂಥರ ಕಲರ್ ಚೇಂಜ್ ಆಗುತ್ತೆ. ಏನು ಪಾಲಕ್ ಸೊಪ್ಪಿಂದು ರುಬ್ಬಿಟ್ಕೊಂಡಿರ್ತೀವಲ್ಲ ಅದ್ರ ಕಲರ್ ರಿಯಲ್ ಕಲರಿಗೆ ಬರುತ್ತೆ ಅನ್ನೋದಕ್ಕೋಸ್ಕರ ಈ ಕುದಿಯೋ ಮುಂದೆನ ಒಂದೆರಡು ಸ್ಪೂನ್ ಅಥವಾ 1 ಸ್ಪೂನು, ನಾನು ಇಲ್ಲಿ ಸಣ್ಣ ಸ್ಪೂನ್ ಬಳಸಿರೋದ್ರಿಂದ ಒಂದು 2 ಸ್ಪೂನು ಗರಂ ಮಸಾಲ ಹಾಕ್ಕೊಳಕತ್ತೀನಿ. ಬಟ್ ಕ್ವಾಂಟಿಟಿ ನೋಡಿ ನಾವು ಇದನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ಪದಾರ್ಥನೂ ಹಂಗೆ ಕ್ವಾಂಟಿಟಿ ನೋಡಿ ಆ್ಯಡ್ ಮಾಡ್ಕೊರಿ. ನಾನಿಲ್ಲಿ ಸಣ್ಣ ಸ್ಪೂನಿಂದ ಒಂದು 2 ಸ್ಪೂನು ಗರಂ ಮಸಾಲ ಹಾಕ್ಕೊಂಡು ನೀಟಾಗಿ ಮತ್ತೊಂದು ಸರಿ ಕೈ ಆಡಿಸ್ಕೊಳಕತ್ತೀನಿ. ಮೇನ್ ಏನು ಅಂತಂದ್ರೆ ಈ ಏನು ಮಸಾಲ ರುಬ್ಕೊಂಡಿರೋ ಮಸಾಲ ಆ ಎಣ್ಣೆ ಒಳಗೆ ಕುದ್ದು ತನ್ನಿಂದ ತಾನೇ ಎಣ್ಣೆ ಬಿಟ್ಕೋಬೇಕು, ಹಂಗೆ ಕಲರ್ ಚೇಂಜ್ ಆಗಬೇಕು ಮೇನ್ ಅದ. ಇವಾಗ ನೋಡಿರಿ ಕುದ್ದೈತಲ್ಲ, ಇಷ್ಟು ಕುದ್ದಿರ್ಬೇಕಂದ್ರೆ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡೈತಿ. ಹಂಗೆ ಕಲರ್ ಕೂಡ ನಿಮಗೆ ಚೇಂಜ್ ಕಾಣ್ಸಕತ್ತೈತಿ, ಭಾಳ ಗ್ರೀನಿ ಇಲ್ಲ, ಒಂದು ಈಟ್ ಲೈಟಾಗಿ ಬಂದೈತಿ ಅಂತ ಅನ್ಸುತ್ತಲ್ಲ. ಇಷ್ಟ ಆಯಿತು ಅಂದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಈ ಒಂದು ಪಾಲಕ್ ಬಾತಿಗೆ ಅಥವಾ ಪಾಲಕ್ ರೈಸಿಗೆ ರೆಡಿಯಾಗಿರೋ ಮಸಾಲ ರೆಡಿ ಆಗೈತಿ. ಇವಾಗೇನು ತೊಳೆದಿಟ್ಕೊಂಡಿದ್ವಲ್ಲ, ನೆನೆಸೋಕೆ ಇಟ್ಟಿದ್ವಲ್ಲ ಅಕ್ಕಿನ, ಆ ಅಕ್ಕಿನ ನಾನಿಲ್ಲಿ ಸೇರಿಸ್ಕೊಳಕತ್ತೀನಿ. ಮೊದಲ ನೀರು ಹಾಕೋಬೇಡ್ರಿ, ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಳೋದ್ರಿಂದ ಏನಾಗುತ್ತೆ ಅಂದ್ರೆ ನಾವು ಇನ್ನೊಂದು ಸರಿ ಸ್ಲೋ ಆಗಿ ಕೈಯಾಡಿಸೋದ್ರಿಂದ ಆ ಮಸಾಲ ಅಕ್ಕಿನ ಏನು ಮಾಡುತ್ತೆ, ಅಕ್ಕಿ ಎಲ್ಲ ಮಸಾಲಾನ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ನೀರು ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಜಸ್ಟ್ ಅಕ್ಕಿ ಹಾಕಿ ಆ ಮಸಾಲ ಜೊತೆ ಸ್ವಲ್ಪ ಮೆಲ್ಲಕ್ಕೆ ಕೈ ಆಡಿಸ್ಕೊರಿ. ಯಾಕಂದ್ರೆ ನೆಂದಿರ್ತೈತಲ್ಲ ಅಕ್ಕಿ, ಒಡೆದು ಕಟ್ ಆಗ್ತೈತಿ, ಒಡಿತೈತಿ. ಹಾಗಾಗಿ ಒಂದು ಸ್ವಲ್ಪ ಸ್ಲೋ ಆಗಿ ನೀವು ಈ ರೀತಿ ಒಳಗೆ ಕೈ ಆಡಿಸ್ಕೋಬೇಕಾಗತ್ತೆ. ಇಷ್ಟು ಕೈ ಆಡಿಸ್ಕೊಂಡು ಒಂದು ಎರಡು ನಿಮಿಷ ಕುದೀಲಿ, ಮಸಾಲ ಜೊತೆ ಅಕ್ಕಿ ಕುದಿಬೇಕಾಗತ್ತೆ. ಈಗ ಇಷ್ಟು ಕುದ್ದ ಅಂದಮೇಲೆ ನಾನೇನು ತೊಗೊಂಡಿದ್ನಲ್ಲ ಗ್ಲಾಸಲ್ಲಿ ಅಕ್ಕಿ, ಅದೇ ಗ್ಲಾಸಲ್ಲಿ 2 ಗ್ಲಾಸ್ ನೀರು ಹಾಕಿದ್ರೆ ಸಾಕು. ಯಾಕಂದರೆ ಇಲ್ಲಿ ಯಾವ ವೆಜಿಟೇಬಲ್ ನಾವು ಹಾಕಿಲ್ಲ, ಹಾಗಾಗಿ ಎಕ್ಸ್ಟ್ರಾ ನೀರು ನಮಗೆ ಬೇಕಾಗೋದಿಲ್ಲ.
ಇಲ್ಲ ನಮಗೆ ಇನ್ನೊಂದು ಚೂರು ಮೆತ್ತಗಾಗಲಿ ಅಂತಂದ್ರೆ 2.5 ಹಾಕ್ಕೊಳ್ರಿ, ಬ್ಯಾಡ ಅನಿಸುತ್ತೆ ಜಸ್ಟ್ 2 ಆದ್ರೆ ಸಾಕು. ನಿಮಗೆ ಮೆತ್ತಗೆ ಬೇಕಂದ್ರೆ ಒಂದು 2.5 ಗ್ಲಾಸ್ ಹಾಕೋರಿ. ನೀವು ತೊಗೊಳ್ಳೋ ಅಕ್ಕಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾ ತೊಗೊಂಡಿರೋ ಅಕ್ಕಿಗೆ 2 ಗ್ಲಾಸ್ ನೀರು ಸಾಕು, ಜಲ್ದಿನ ಕುದೀತಾ, ಹಾಗಾಗಿ 2 ಗ್ಲಾಸ್ ನೀರು ತೊಗೊಂಡಿನಿ. ಮೆಜರ್ಮೆಂಟ್ ಕರೆಕ್ಟ್ ಇರಲಿ, ಹಾಗಿದ್ದಾಗ ಮಾತ್ರ ಚಲೋ ಬರುತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡಬೇಕಿತ್ತು, ಮರ್ತಿದ್ದೆ. ಒಂದು ಸ್ವಲ್ಪ 1 ಚಮಚ ತುಪ್ಪ ಹಾಕ್ಕೊಂಡು ನಾನು. ನೀವು ಇದು ಆಪ್ಷನಲ್ ಹಾಕ್ಕೋಬೇಕು ಅನಿಸಿದ್ರೆ ಹಾಕ್ಕೊಳ್ರಿ, ಟೇಸ್ಟ್ ಚಲೋ ಇರುತ್ತೆ. ಹಾಗಾಗಿ 1 ಚಮಚ ತುಪ್ಪ ಹಾಕಿ ಈಗ ನಾ ಲಿಡ್ ಕ್ಲೋಸ್ ಮಾಡಾಕತ್ತೀನಿ. ಇಷ್ಟಿತ್ತು ಅಂದ್ರೆ ಸಾಕು, ಅಗದಿ ಆರಾಮಾಗಿ ಒಂದು 3 or 5 minutes ಒಳಗೆ ಈ ಒಂದು ಡಿನ್ನರ್ ರೆಸಿಪಿ ನೈಟ್ ಆರಾಮಾಗಿ ಆಗಿ ಹೋಗ್ಬಿಡುತ್ತೆ. ಒಂದು 2 ವಿಸಿಲ್ ತೊಗೊಳ್ಳಿ ಸಾಕು, ಭಾಳ ಬೇಡ. ಒಂದು 2 ವಿಸಿಲ್ ಆದಮೇಲೆ ಒಂದು ಸರಿ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡಾಗ ಈ ರೀತಿ ರೆಡಿಯಾಗಿರುತ್ತೆ. ಇದು ಕಂಪ್ಲೀಟಾಗಿ ರೆಡಿಯಾಗಿರಲ್ಲ ಇನ್ನೂ, ಹೇಳ್ತೀನಿ ನಾನು ನಿಮಗೆ. ಹಿಂಗೆ ಒಂದು ಸರಿ ಕೈ ಆಡಿಸ್ಕೊರಿ ನೀಟಾಗಿ, ಮೇಲೆ ಕೆಳಗೆ ನೀವು ಮಾಡಬೇಕಾಗತ್ತೆ ನೋಡಿರಿ. ಈ ರೀತಿ ಒಳಗೆ ಇದನ್ನು ನೀವು ಕೈ ಆಡಿಸ್ಕೊಂಡು ಮಸಾಲ ಎಲ್ಲ ಅಕ್ಕಿ ಕೆಳಗೆ ಹೋಗಿರುತ್ತೆ, ಇಲ್ಲ ಮೇಲೆ ಬಂದು ಕುಂತಿರುತ್ತೆ. ಹಾಗಾಗಿ ಒಂದು ಸರಿ ನೀಟಾಗಿ ಕೈ ಆಡಿಸ್ಕೊಂಡು ಮೇಲ್ಗಡೆ ಒಂದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋರಿ. ಹಾಕ್ಕೊಂಡು ಮತ್ತೊಂದು ಸರಿ ನೀಟಾಗಿ ನೀವು ಇದನ್ನು ಕೈ ಆಡಿಸ್ಕೋಬೇಕಾಗತ್ತೆ. ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಮಸಾಲ ಏನಿರುತ್ತಲ್ಲ, ಇಲ್ಲಿ ನೋಡ್ರಿ ನೀವು ಅಕ್ಕಿ ನೋಡಿರ್ಬೋದು, ಇನ್ನೂ ಕಂಪ್ಲೀಟಾಗಿ ಬೆಂದಿರಲ್ಲ. ಯಾಕಂದ್ರೆ ನಾನು ವಿಜಿಲ್ನ ಅರ್ಧಕ್ಕೆ ತಕ್ಕೊಂಡಿನಿ. ಇನ್ನೊಂದು ಸರಿ ಕೈ ಆಡಿಸ್ಕೋಬೇಕು, ಯಾಕಂದ್ರೆ ಮೇಲ್ಗಡೆ ಈ ಮಸಾಲ ಏನಿರುತ್ತಲ್ಲ, ರುಬ್ಕೊಂಡಿರೋ ಮಸಾಲ ಮ್ಯಾಗ ಬಂದು ಕುಂತ್ಬಿಟ್ಟಿರುತ್ತೆ. ಹಾಗಾಗಿ ಇಷ್ಟು ಕೈ ಆಡಿಸ್ಕೊಂಡು ಈಗ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಲೆ ಮೇಲೆ ಗ್ಯಾಸ್ ಮೇಲೆ ಇಡೋಕೆ ಹೋಗ್ಬೇಡ್ರಿ, ಲಿಡ್ ಕ್ಲೋಸ್ ಮಾಡಿರಿ, ವಿಸಿಲ್ ಹಂಗೆ ಇರಲಿ, ಒಂದು 5 ನಿಮಿಷ ಬಿಟ್ಬಿಡ್ರಿ. ಅದು ತಾನ ತನ್ನ ಪೂರ್ತಿ ತಾನ ಏನಾಗುತ್ತೆ ತಣ್ಣಗಾಗಿರುತ್ತೆ. ಈಗ ತೆಗೆದು ನೋಡಿದಾಗ ಪರ್ಫೆಕ್ಟಾಗಿ ಈ ಪಾಲಕ್ ಬಾತ್ ಅಥವಾ ಪಾಲಕ್ ರೈಸ್ ರೆಡಿಯಾಗಿರುತ್ತೆ. ನೀವು ಇದನ್ನು 2 ಮೆಥಡ್ ಒಳಗೆ ಮಾಡ್ಕೋಬೋದು. ಬಟ್ ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಕ್ಕಿ ಏನಿರುತ್ತಲ್ಲ, ಆ ಪಾಲಕ್ಕಿನ ರುಬ್ಕೊಂಡಿರೋ ಪಾಲಕ್ಕಿಂದ ಒಂದು ಪ್ಯೂರಿ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಹೀರ್ಕೊಂಡು ಆ ಒಂದು ಅಕ್ಕಿ ಟೇಸ್ಟ ಚೇಂಜ್ ಆಗಿರುತ್ತೆ. ಹಿಂಗೆ ಮಾಡ್ಕೊಳ್ಳೋದು ಒಂದು ರೀತಿ, ಇನ್ನೊಂದು ರೀತಿ ಅನ್ನ ಮಾಡಿಟ್ಟು ಮಾಡ್ಕೊಳ್ತಾರೆ ಪಾಲಕ್ ರೈಸು, ಅದು ಚಲೋ ಆಗುತ್ತೆ. ಆದ್ರೆ ನನ್ನ ಪ್ರಕಾರ ಇದು ಅಕ್ಕಿ ಎಲ್ಲ ಮಸಾಲಾನ ಹೀರ್ಕೊಂಡು ರೆಡಿಯಾಗಿರುತ್ತಲ್ಲ, ಪಲಾವ್ಕಿಂತ ಭಾಳ ಮಸ್ತಾಗಿ ರೆಡಿಯಾಗಿರುತ್ತೆ ಅನ್ನೋದು ನನ್ನದೊಂದು ಉದ್ದೇಶ. ಹಂಗೆ ಕ್ವಿಕ್ಕಾಗಿ ಆಗುತ್ತೆ, ಭಾಳ ಟೈಮ್ ಹಿಡಿಯೋಂಗಿಲ್ಲ. ಹಂಗೆ ಟೇಸ್ಟ್ ಮಾತ್ರ ಏಕ್ದಮ್ ಮಸ್ತ್ ಅಂದ್ರೆ ಮಸ್ತಾಗಿರುತ್ತೆ. ಈ ಮಕ್ಕಳಿಗೆ ಮಾರ್ನಿಂಗ್ ಲಂಚ್ ಬಾಕ್ಸು ಅಥವಾ ನೀವು ನೈಟ್ ಡಿನ್ನರ್ಗೆ ಏನೋ ಕಾಯಿಪಲ್ಯ ಇಲ್ಲ, ತರಕಾರಿ ಇಲ್ಲ ಅಂತಂದಾಗ ಹಿಂಗೆ ಮಾಡ್ಕೊಂಡು ತಿನ್ಬೋದು. ಭಾಳ ಟೇಸ್ಟಿಯಾಗಿರುತ್ತೆ, ಹಂಗೆ ಕ್ವಿಕ್ ಆಗುತ್ತೆ. ಒಂದು ಪಾಲಕ್ ಸೊಪ್ಪು ಇತ್ತಂದ್ರೆ ಮತ್ತೆ ಇನ್ನೇನು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಭಾಳ ಏನು ಬೇಕಾಗಂಗಿಲ್ಲ. ಮಕ್ಕಳು ಕೂಡ ಭಾಳ ಇಷ್ಟಪಟ್ಟು ತಿಂತಾವೆ, ಹೆಲ್ದಿನೂ ಕೂಡ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. I hope ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. Thank you.